Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ. ಮಂಗಳವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಮಗಳಿಗೂ ಹಾಲಿಡೇಸ್ ಬಂದಿದೆ. ಇವತ್ತು ಮಂಗಳವಾರ ಆಗಿದ್ರಿಂದ ಇವತ್ತು ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತೀವಿ. ಅಂದರೆ ಭಾನುವಾರ ಹಬ್ಬ ಆಯ್ತಲ್ವಾ, ಇವತ್ತು ಹೊಸದಟ್ಟು, ಇವತ್ತು ನಾನ್ ವೆಜ್ ಮಾಡಬೇಕು ಅಂತ ಇದ್ದೀವಿ. ಹಾಗಾಗಿ ನನ್ನ ಹಸ್ಬೆಂಡ್ಗೂ ಇವತ್ತು ರಜಾ ಇದೆ. ರಜಾ ಇದ್ದಿದ್ದ ಕಾರಣ ಇವಾಗ ಲೇಟಾಗಿ ಎದ್ದಿದ್ದೀನಿ. ಲೇಟು ಅಂದರೆ 7:30ಗೇನೋ ಎದ್ದೆ. ಇವಾಗ ಬಂದ್ಬಿಟ್ಟು 8:30 9 o'clock ಆಗಿದೆ. ಇವಾಗ ತಿಂಡಿ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ ಕಿಚನಲ್ಲಿ. ಅದಕ್ಕೇ ವ್ಲಾಗು ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ದೋಸೆ ಮತ್ತು ಚಿಕನ್ ಗೊಜ್ಜು ಮಾಡ್ತಾಯಿದ್ದೀನಿ. ರೆಸಿಪೀಸ್ ಏನು ನೋಡೋಣ, ಶೇರ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಹಾಗೆ ಸಾಂಬಾರು ಮಾಡ್ಕೊಂಬಿಡೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಏನೇನು ಮಾಡ್ತೀನಿ ಅಂಥೇಳಿ. ಹಾಗೆ ನಿಮ್ಮ ಮನೇಲಿ ನಾನ್ ವೆಜ್ಜಲ್ಲಿ ಏನೇನು ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ನಾನಂತೂ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೆ. ಆಮೇಲೆ ನನ್ನ ಮಗಳು ಬೇಡ ಅಂಥೇಳಿ ನಿನ್ನೆನೇ ಹೇಳಿದ್ಲು. ದೋಸೆ ಅಂದರೆ ಅವಳಿಗೆ ಸ್ವಲ್ಪ ಇಷ್ಟ, ದೋಸೆ ಮಾಡಿಕೊಡು ಮಮ್ಮಿ ಅಂತ ಇದ್ಲು. ಸರಿ ಅಂತೇಳಿ ಚಿಕನ್ ಗೊಜ್ಜು ಮತ್ತು ದೋಸೆಗೆಲ್ಲ ನೆನೆ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಜಸ್ಟು ಗೊಜ್ಜು ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ರೆಡಿನೂ ಆಗಿದೆ, ರೆಡಿನೂ ಮಾಡಿದ್ದೀನಿ. ಹಾಗೇನೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ನಾನು ಹೇಳಿದ್ನಲ್ವಾ ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದೀನಿ ಅಂಥೇಳಿ, ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಆಲ್ಮೋಸ್ಟ್ ಎಲ್ಲ ಮಾಡ್ಕೊಂಡಿದ್ದೆ. ಇವಾಗ ಜಸ್ಟು ಒಗ್ಗರಣೆ ಒಂದು ಕೊಡೋದಿತ್ತು. ಅಂದರೆ ಬೆಳಗ್ಗೆನೇ ಸ್ವಲ್ಪ ಲೇಟಾಗಿ ಎದ್ದಿದ್ದರಿಂದ ಅದಕ್ಕೇ ಲೇಟಾಗಿ ಮಾಡ್ತಾಯಿದ್ದೆ. ಅದಕ್ಕೇನೋ ರೆಸಿಪೀಸ್ ಏನೂ ಶೇರ್ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡೋವಾಗ ರೆಸಿಪೀಸು ಶೇರ್ ಮಾಡ್ತೀನಿ. ಇವಾಗ ಮಾಡೋಕ್ಕಾಗಿಲ್ಲ, ಅಂದರೆ ಸ್ವಲ್ಪ ಲೇಟಾಗಿತ್ತಲ್ವ ಬೆಳಗ್ಗೆನೇ. ಅದಕ್ಕೆ ಇನ್ನೂ ರೆಸಿಪಿ ಶೇರ್ ಮಾಡಿಕೊಂಡು ಮಾಡಿದ್ರೆ ಇನ್ನೂ ತುಂಬ ಲೇಟಾಗುತ್ತೆ ಅಂಥೇಳಿ ಅದಕ್ಕೇ ರೆಸಿಪೀಸ್ ಏನು ಶೇರ್ ಮಾಡಿಲ್ಲ ಫ್ರೆಂಡ್ಸ್. ಹಾಗೆ ಇವತ್ತಿನ ನಾನ್ ವೆಜ್ಜು ನಿಮ್ಮ ಮನೇಲಿ ಏನೇನು ವೆರೈಟೀಸ್ ಮಾಡಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ನಮ್ಮ ಮನೇಲಂತೂ ನಾನ್ ವೆಜ್ ಮಾಡ್ತಾನೆ ಇರ್ತೀವಿ, ಅದೇನು ಹೊಸದು ಅನ್ನೋದಿಲ್ಲ. ಆದ್ರೂ ಹಬ್ಬ ಆದಮೇಲೆ ಮಾಡಬೇಕಲ್ವ, ಅದಕ್ಕೆ ಮಾಡ್ತಾ ಇರೋದು. ನಾವು ಚಿಕ್ಕವರಿದ್ದಾಗ ಯಾವತ್ತೂ ಇದು ಯುಗಾದಿ ಹಬ್ಬ ಆದರೆ, ಸ್ಪೆಷಲಾಗಿ ಯುಗಾದಿ ಹಬ್ಬ ಆದರೆ ಫಸ್ಟು ಒಬ್ಬಟ್ಟು ತಿನ್ನಬೇಕು, ನೆಕ್ಸ್ಟ್ ಡೇನೇ ನಾನ್ ವೆಜ್ ತಿನ್ನಬೇಕು. ಯಾವ ದಿನ ಆದ್ರೂ ನಾವು ಬಿಡ್ತಾನೆ ಇದ್ದಿಕ್ಕಿಲ್ಲ, ತಿನ್ನಬೇಕು ತಿನ್ನಬೇಕು ಅಂತ ಇದ್ವಿ. ಅದಕ್ಕೆ ನಮಗೆ ಅಷ್ಟು ಚಿಕ್ಕವರಿದ್ದಾಗ ಅಷ್ಟು ತಿಳುವಳಿಕೆ ಇದ್ದಿಕ್ಕಿಲ್ಲಲ್ವ, ತಿನ್ನಬಾರ್ದು ಅಂಥೇಳಿ. ಆಮೇಲೆ ಜಗಳ ಆಡಿ ಎಲ್ಲ ಮಾಡಿ ಮನೇಲಿ ಅಪ್ಪ ಅಮ್ಮನ ಜೊತೆ ಮಾಡಬೇಕು ಅಂಥೇಳಿ ಅವ್ರು ಹೇಳೋರಲ್ವ, ಆ ದಿವಸ ಮಾಡಬಾರ್ದು, ಈ ದಿವಸ ಮಾಡಬಾರ್ದು, ಅಂದರೆ ಸೋಮವಾರ ಮಾಡಬಾರ್ದು, ಗುರುವಾರ ಮಾಡಬಾರ್ದು, ಶುಕ್ರವಾರ ಆವಾಗೆಲ್ಲ ತಿನ್ನಬಾರ್ದು ನಾನ್ ವೆಜ್ಜು ಅಂತ ಹೇಳಿದ್ಮೇಲೆ ಸುಮ್ಮನೆ ಆಯ್ತಾಯಿದ್ವಿ. ಆಮೇಲೆ ನೆಕ್ಸ್ಟ್ ಡೇ ತಂದ ತಕ್ಷಣವೇ ಫಸ್ಟು ಮಾಡಿಬಿಟ್ಟು ತಿನ್ನಬೇಕಾಗಿತ್ತು. ಆ ಥರ ನಾವೆಲ್ಲ ಇದ್ವಿ. ಹೀಗೆ ನೀವು ಹಿಂಗೆ ಇದ್ರಾ ಚಿಕ್ಕವರಿದ್ದಾಗ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಆಮೇಲೆ ನಾವು ನಮ್ಮಮ್ಮನ ಮನೆಯಲ್ಲೂ ತುಂಬ ನಾನ್ ವೆಜ್ ಎಲ್ಲ ತಿಂತೀವಿ. ಇಲ್ಲೂ ನಾನ್ ವೆಜ್ಜು ತಿನ್ನೋದ್ರಿಂದ ಮಾಡ್ತಾಯಿರ್ತೀನಿ. ನನ್ನ ಮಗಳಿಗೂ ಅದೇ, ಅಂದರೆ ತುಂಬ ಅಂದರೆ ತುಂಬಾ ತಿನ್ನೋದಿಲ್ಲ, ಎವ್ರಿ ಡೇನೇ ಅದೇ ಅಲ್ಲ, ವೀಕ್ಲಿ ಒನ್ಸ್ ಇಲ್ಲಾಂದರೆ 15 ಡೇಸ್ಗೆ ಒಂದು ಸಲ ಮಾಡಲೇಬೇಕು. ನಮ್ಮ ಮನೇಲಿ ನಾನ್ ವೆಜ್ಜು ಸ್ವಲ್ಪನಾದರೂ ಮಾಡಿದ್ರೂ ಮಾಡಲೇಬೇಕು. ಆಮೇಲೆ ಮೊಟ್ಟೆ ಅಂತೂ ತಿನ್ನೋ ದಿವಸ, ನಾನ್ ವೆಜ್ ತಿನ್ನೋ ದಿವಸ ಮಾತ್ರ ಮೊಟ್ಟೆ ತಿಂತೀವಿ. ನಾನ್ ವೆಜ್ ಏನು ಮೊಟ್ಟೆ ನಾನ್ ವೆಜ್ ಅಲ್ಲ ಅಂತಾರೆ, ಆದ್ರೂ ನಾವೇನು ಆ ಥರ ಮಾಡೋದಿಲ್ಲ. ನಾವು ಬುಧವಾರ, ಮಂಗಳವಾರ, ಭಾನುವಾರ, ಆಮೇಲೆ ಶನಿವಾರ ಈವ್ನಿಂಗು ಮೊಟ್ಟೆ ಮಾಡ್ತೀವಿ. ಶನಿವಾರ ಹೊತ್ತು ಚಿಕನ್ ಎಲ್ಲ ಮಾಡೋದಿಲ್ಲ, ತಿಂದ್ರೂ ಇದ್ರೂ ತಿನ್ನೋದಿಲ್ಲ ಶನಿವಾರ. ಜಸ್ಟ್ ಒಂದು ಮೊಟ್ಟೆ ಮಾತ್ರ ಮಾಡ್ಕೋತೀವಿ, ಅದು ಸಂಜೆ ಮಾಡ್ಕೋತೀನಿ ಮೊಟ್ಟೆ ಅಷ್ಟೇ. ಆವಾಗ ತಿನ್ನೋದ್ರಿಂದ ಚಿಕನ್ ಮಾತ್ರ ಸ್ವಲ್ಪ ತಂದುಬಿಟ್ಟು ಮಾಡ್ತಾಯಿರ್ತೀನಿ. ನನ್ನ ಮಗಳಿಗೆ ಏನು ಅಂದರೆ ಸ್ವಲ್ಪ ಸಾಂಬಾರು, ಆಮೇಲೆ ಈ ಗ್ರೇವಿ ಎಲ್ಲ ಇಷ್ಟಪಡೋದಿಲ್ಲ ಅವಳು. ಅವಳಿಗೆ, ನನ್ನ ಮಗಳಿಗೆ ಗ್ರೇವಿ ಎಲ್ಲ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಬೆಸ್ಟು ಸಾಂಬಾರು, ಆಮೇಲೆ ಕಬಾಬ್ ಮಾಡಿದ್ರೆ ಕಬಾಬು, ಆಮೇಲೆ ಬಿರಿಯಾನಿ ಎಲ್ಲ ಮಾಡೋಕ್ಕೆ ಅವ್ಳಿಗೆ ಅಷ್ಟೊಂದು ಬಿರಿಯಾನಿ ಎಲ್ಲ ಇಷ್ಟ ಆಗೋದಿಲ್ಲ. ಮಾಡಿದ್ರೆ ಜಸ್ಟು ಒನ್ ಟೈಮ್ ಮಾತ್ರ ತಿನ್ನೋದು, ನೆಕ್ಸ್ಟಿಗೆ ಅವಳು ತಿನ್ನೋದಿಲ್ಲ. ಅವಳಿಗೆ ರೈಸ್ ಐಟಮ್ ಅಂದರೆ ಇಷ್ಟ ಆಗೋದ್ರಿಲ್ಲ, ಅದಕ್ಕೇ ಅವಳು ಬಿರಿಯಾನಿ ಎಲ್ಲ ಸ್ವಲ್ಪ ಇಷ್ಟಪಡೋದಿಲ್ಲ. ಅಂದರೆ ಆ ಥರ ಚಿಕನ್ನು ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಇರುತ್ತಲ್ವ, ಹಾಗಾಗಿ ನೀವೇನಾದರೂ ಮಾಡಿದ್ರೂ ಬಿರಿಯಾನಿದಲ್ಲಿ ಇರುವಂತಹ ಚಿಕನ್ನು ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ ಅಂಥೇಳಿ ಅವಳು ಅದರಲ್ಲಿ ಬಿರಿಯಾನಿದು ಚಿಕನ್ ತಿನ್ನೋದಿಲ್ಲ. ಜಸ್ಟ್ ರೈಸ್ ಮಾಡ್ತಾರೆ ತಿಂತಾಳೆ, ರೈಸ್ ಚೆನ್ನಾಗಿರುತ್ತೆ ಅಂಥೇಳಿ ರೈಸ್ ಮಾತ್ರ ತಿಂತಾಳೆ. ಗ್ರೇವಿ ಎಲ್ಲ ಮಾಡಬೇಕು, ಆಮೇಲೆ ಅದು ನೆಂಚ್ಕೊಂಡು ತಿಂತಾಳೆ, ಆ ಥರ ಅವಳು. ಅದಕ್ಕೇ ನಾನು ಜಾಸ್ತಿ ಬಿರಿಯಾನಿ ಮಾಡೋಲ್ಲ. ಎಗ್ ಬಿರಿಯಾನಿ ಮಾಡಿದಾಗ ತಿಂತಾಳೆ, ಎಗ್ ಬಿರಿಯಾನಿ ಅವಳಿಗೆ ಇಷ್ಟ ಆಗುತ್ತೆ, ಆವಾಗ ಎಗ್ ಬಿರಿಯಾನಿ ಒಂದು ತಿಂತಾಳೆ. ಹಾಗಾಗಿ ಇವತ್ತು ದೋಸೆ ಮತ್ತು ಚಿಕನ್ ಕರಿ ಮಾಡ್ತಾಯಿದ್ದೀನಿ. ಹಾಗೆ ಮಟನ್ ಸಾಂಬಾರು ಮಾಡೋಣ ಅಂದ್ಕೊಂಡು ಅಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಕಬಾಬು ಮಾಡೋಣ ಅಂದ್ಕೊಂಡೆ. ಕಬಾಬು ಸಂಜೆ ಮಾಡೋಣ, ಬೆಳಿಗ್ಗೆನೇ ಮಧ್ಯಾಹ್ನನೇ ಬೇಡ ಅಂದ್ಕೊಂಡು ತಿನ್ಕೊಂಬಿಡೋಣ ಅಂದ್ಕೊಂಡು ಸಂಜೆನೋ ರಾತ್ರಿನೋ ಕಲಸಿಟ್ಬಿಡೋಣ, ಸಂಜೆನೋ ರಾತ್ರಿನೋ ಮಾಡಿಕೊಂಡು ತಿನ್ನೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ದೆ. ಅದಕ್ಕೆ ಇವಾಗ ಒಂದು ಕಡೆ ಗ್ರೇವಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಫಸ್ಟಿಗೆ ನಾನು ಎಲ್ಲದಕ್ಕೂ ಚಿಕನ್ ಆಗಲಿ ಮಟನ್ ಆಗಲಿ ಎಲ್ಲ ಫುಲ್ಲು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಜಸ್ಟು ಒಗ್ಗರಣೆ ಹಾಕಬೇಕು, ಆಮೇಲೆ ಎಲ್ಲ ಕಲಸಿಡಬೇಕು, ಆ ಥರ ಮಾಡ್ತಾಯಿದ್ದೆ. ಆಮೇಲೆ ಎರಡಕ್ಕೂ ಸಾಂಬಾರಿಗಾಗಲಿ ಗ್ರೇವಿಗಾಗಲಿ ಆಮೇಲೆ ಕಬಾಬ್ಗಾಗಲಿ ಎಲ್ಲ ಫುಲ್ ಮಸಾಲೆ ಎಲ್ಲ ತೆಗ್ದು ಎಲ್ಲ ಇಟ್ಕೊಂಡು ಆಮೇಲೆ ಅಡುಗೆ ಮಾಡ್ತಾಯಿದ್ದೆ ಫ್ರೆಂಡ್ಸ್.
ಬನ್ನಿ, ಇವತ್ತಿನ ದಿನ ನಮ್ಮ ಮನೇಲಿ ಹೇಗೆ ಹೋಗುತ್ತೆ ಅಂಥೇಳಿ ನನಗಾಗಿದ್ದಷ್ಟು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಯಾಕಂದರೆ ನಮ್ಮ ಮನೆಯವರು ಆಮೇಲೆ ನನ್ನ ಮಗಳು ಇರೋದ್ರಿಂದ ನನಗೆ ವ್ಲಾಗ್ಸೇ ಮಾಡೋಕ್ಕಾಗೋದಿಲ್ಲ. ಅಂದರೆ ಸ್ವಲ್ಪ ತುಂಬ ಡಿಸ್ಟರ್ಬ್ ಮಾಡ್ತಾರಲ್ವ, ಅದಕ್ಕೇ ಬರೋದೈತೆ ಅದು ಇದು ಮಾತಾಡ್ತಾರೆ. ಒಬ್ಬರೇ ಇದ್ದಾಗ ಫುಲ್ಲು ಕ್ಲೀನಾಗೆ ವ್ಲಾಗ್ಸ್ ಮಾಡ್ಬೋದು, ಆಮೇಲೆ ಒಂದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಹೀಗೆ ಯಾರಾದರೂ ಇದ್ದರೆ ಅದು ಕಂಟಿನ್ಯೂನೇ ಮಾಡೋಕ್ಕಾಗಲ್ಲ, ಕಟ್ ಮಾಡಿಬಿಡ್ಬೇಕಾಗುತ್ತೆ. ಅದು ಇದು ಮಾಡ್ತಾ ಇರ್ತಾರೆ, ಡಿಸ್ಟರ್ಬ್ ಆಗೋದ್ರಿಂದ ಸರಿಯಾಗಿ ವ್ಲಾಗ್ಸ್ ಮಾಡೋಕ್ಕಾಗೋದಿಲ್ಲ, ಕಟ್ ಮಾಡಬೇಕಾಗುತ್ತೆ. ಅವಾಗ ಇದಕ್ಕೂ ಹಂಗೆ ಆಯಿತು. ಇವಾಗ ಮಾಡಿದೆ, ಆಮೇಲೆ ಕಟ್ಟಾಗೋಯಿತು. ಆಮೇಲೆ ಏನೋ ವ್ಲಾಗ್ಸ್ ಮಾಡೋಕ್ಕೆ ಆಗಿಲ್ಲ. ಸರಿ ಅಂಥೇಳಿ ಇಷ್ಟೇ ಇಷ್ಟು ಎಷ್ಟಾಗುತ್ತೆ ನನ್ನ ಹತ್ರ ಅಷ್ಟು ವ್ಲಾಗು ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ಬನ್ನಿ, ಇವಾಗಿನ ವ್ಲಾಗ್ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಯಾರ್ಯಾರು ನಾನ್ ವೆಜ್ ಹೇಗೆ ಹೇಗೆ ಮಾಡಿದ್ದೀರಾ, ಹಾಗೆ ಹಬ್ಬಕ್ಕೆ ಒಬ್ಬಿಟ್ಟು ಮಾಡ್ಕೊಂಡಿದ್ದೀರೋ ಇಲ್ವೋ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಕಡೆ ಆ ಕಡೆ ಗ್ರೇವಿಗೆಲ್ಲ ಮಾಡೋಕ್ಕೆ ಇಟ್ನಲ್ವ, ಈ ಕಡೆ ಕಬಾಬ್ಗೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಕೊಂಡು ಕಬಾಬೆಲ್ಲ ಕಲಸಿ ಇಟ್ಕೊಂಬಿಡೋಣ ಅಂದ್ಕೊಂಡು ಅದು ರೆಡಿ ಮಾಡ್ತಾಯಿದ್ದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಆಲ್ಮೋಸ್ಟು ಕಬಾಬಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಕಬಾಬ್ ಪೌಡರ್, ನಾನೇ ಹೋಮ್ ರೆಡಿ ಮಾಡ್ಕೊಂಡಿರೋದು ಇದು ಕಬಾಬು. ಆಮೇಲೆ ಇಲ್ಲಿ ಸಾಂಬಾರ್ಗೂ ಖಾರನೂ ಎಲ್ಲ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಜಸ್ಟ್ ಒಗ್ಗರಣೆ ಹಾಕಬೇಕು. ಇದೆರಡು ಆಯಿತು. ಇದು ಆಗಲೇ ಕಬಾಬ್ ಏನೂ ಮಾಡೋದಿಲ್ಲ, ಇವಾಗ ಎತ್ತಿಡ್ತೀನಿ. ಯಾಕಂದರೆ ನನ್ನ ಮಗಳು ಮನೇಲಿ ಇದ್ದಾಳಲ್ವ, ಇವಾಗ ರಜಾ ಆಗಿದ್ರಿಂದ ಮಧ್ಯಾಹ್ನ ಏನಾದರೂ ಮಾಡಿಕೊಡು ಅಂದರೆ ಮಾಡಿಕೊಡ್ತೀನಿ. ಅದಕ್ಕೆ ಇವಾಗ ಫ್ರೀಜರಲ್ಲಿ ಹಾಕಿ ಇಟ್ಬಿಡ್ತೀನಿ. ಅದು ಕಬಾಬು ಕಲಸಿಟ್ಟಿದ್ದೀನಿ. ಅದು ಚೆನ್ನಾಗಿ ನೆಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಖಾರ ಎಲ್ಲ ಇಟ್ಕೊಂಡಾಗ. ಈ ಕಡೆ ಗ್ರೇವಿನೂ ಇಲ್ಲಿ ಗೊಜ್ಜು ಎಲ್ಲ ರೆಡಿಯಾಗಿದೆ. ಇವಾಗ ಜಸ್ಟು ಸಾಂಬಾರು ಒಂದು ಮಾಡಬೇಕು, ದೋಸೆ ಒಂದು ಹಾಕಬೇಕು. ಆ ಕಡೆ ಸಾಂಬಾರ್ಗೆ ಇಟ್ಬಿಟ್ಟು ಈ ಕಡೆ ದೋಸೆ ಹಾಕೋತೀನಿ. ಇಷ್ಟೇ ಇವತ್ತಿನ ಪ್ರಿಪ್ರೇಷನ್.
ಫ್ರೆಂಡ್ಸ್, ಅದು ಗೊಜ್ಜು ಆ ಕಡೆ ಬೇಯ್ತಾ ಇರಲಿ, ಅವಷ್ಟು ತನಕ ಈ ಕಡೆ ದೋಸೆಗೆ ಮಾಡ್ಕೊಳ್ಳೋಣ ಅಂದ್ಕೊಂಡು ನನಗೆ ಎಷ್ಟು ಬೇಕೋ ಅಷ್ಟು ದೋಸೆ ಹಿಟ್ಟೆಲ್ಲ ತಗೊಂಡು ಮಿಕ್ಕಿರೋದೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇವಾಗ ನಾನು ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ಉಪ್ಪು ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸಾಂಬಾರೊಂದು ಮಾಡಬೇಕು, ಸಾಂಬಾರು ಲೇಟಾಗಿ ಮಾಡೋಣ, ಸಾಂಬಾರೇನು ಅರ್ಜೆಂಟ್ ಇಲ್ಲ, ಸ್ವಲ್ಪ ತಿಂಡಿಗೇ ಅರ್ಜೆಂಟ್ ಇರೋದ್ರಿಂದ ತಿಂಡಿ ಲೇಟಾಗುತ್ತೆ ಆಮೇಲೆ ಅಂಥೇಳಿ ಅದಕ್ಕೆ ಬೇಡ ಅಂಥೇಳಿ ತಿಂಡಿ ಮಾಡ್ತಾಯಿದ್ದೆ. ನಮ್ಮ ಮನೆಯಲ್ಲಿ ನನಗೂ ನಮ್ಮ ಮನೆಯವರಿಗೆ ಮತ್ತು ನನ್ನ ಮಗಳಿಗೆ ಏನಾದ್ರೂ ತಿಂಡಿ ಬೇಕೇ ಬೇಕು. ತಿಂಡಿ ಅಡ್ಜಸ್ಟ್ ಆಗೋದಿಲ್ಲ ಅವ್ರಿಗೆ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, 10 o'clock ಆದ್ರೂ ಪರವಾಗಿಲ್ಲ, ಮಾತ್ರ ಅವ್ರಿಗೆ ತಿಂಡಿ ಬೇಕಾಗಿದ್ದರಿಂದ ತಿಂಡಿ ತಿನ್ನಲೇಬೇಕು. ಅವ್ರಿಗೆ ಹೊಟ್ಟೆ ಹಸ್ಕೊಂಡ್ಬಿಡ್ತದೆ. ಮಧ್ಯಾಹ್ನ ಊಟನೂ ಒಂದು ಸ್ವಲ್ಪ ಲೇಟಾಗಿ ಮಾಡ್ತಾರೆ, ಸ್ಕಿಪ್ಪು ಮಾಡಿಬಿಡ್ತಾರೆ ಏನಾದರೂ ತಿಂದುಬಿಟ್ಟು. ಆದರೆ ರಾತ್ರಿ ಊಟ ಸಾರಿ ಬೆಳಿಗ್ಗೆ ತಿಂಡಿಗೆ ಏನು ಕಾರಣಕ್ಕೂ ಸ್ಕಿಪ್ ಮಾಡೋದಿಲ್ಲ, ತಿನ್ನಲೇಬೇಕು. ಹಂಗಾಗಿ ಸರಿ ಆವಾಗಲೇ ನಾನು ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ 9:30 ಆಗಿತ್ತು. ಸರಿ ಮಾಡ್ಕೊಂಬಿಡೋಣ ತಿಂಡಿ ಅಂಥೇಳಿ ಮಾಡ್ತಾಯಿದ್ದೆ. ದೋಸೆ ಮತ್ತು ಗೊಜ್ಜು. ಅದು ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸು ಶೇರ್ ಮಾಡೋದು ಮರ್ತೇ ಬಿಟ್ಟೆ. ನಾನು ತಿಂಡಿ ತಿನ್ನೋದಿಲ್ಲ ಅಲ್ವಾ, ಅವರಿಬ್ರಿಗೂ ಹಾಕಿ ಹಾಕಿ ಹಾಗೆ ಕೊಡ್ತಾಯಿದ್ದೆ. ಅದು ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸೇ ಶೇರ್ ಮಾಡಿಲ್ಲ. ಮಧ್ಯಾಹ್ನದ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮಧ್ಯಾಹ್ನ ಮುದ್ದೆ, ಅನ್ನ, ಸಾಂಬಾರೆಲ್ಲ ತಿನ್ನಲ್ವಾ, ಆವಾಗ ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ಕೊಂಡಿದ್ದೀನಿ.
¿Cómo será mi piel junto a tu piel? ¿Cómo será mi piel junto a tu piel? Cardo o ceniza, ¿cómo será? Si he de fundir mi espacio frente al tuyo, ¿cómo será tu cuerpo alrededor?
Friends, ಇವಾಗ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಒಂದು ಸ್ವಲ್ಪ ರೆಸಿಪೀಸ್ ಮಾತ್ರ ಶೇರ್ ಮಾಡಿದೆ, ಏನು ಮಾಡಿದೆ ಅಂಥೇಳಿ ಹೇಳಿದೆ ಅಷ್ಟೇ, ತೋರಿಸ್ಲೇ ಇಲ್ಲ ನಿಮಗೆ. ಇವಾಗ ಜಸ್ಟು ಊಟ ಮಾಡೋಣ ಅಂದ್ಕೊಂಡು ಕಿಚನಿಗೆ ಬಂದೆ, ಹಂಗೇನೆ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಇವತ್ತೇನೇನು ಊಟ ಮಾಡ್ತಾ ಇದ್ದೀವಿ ಮಧ್ಯಾಹ್ನ ಅಂಥೇಳಿ ಒಂದೇ ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಟಿವಿ ನೋಡ್ತಾವಳೆ, ಅದಕ್ಕೆ ಸ್ವಲ್ಪ ಟಿವಿ ಸೌಂಡು ಕೇಳಿಸ್ತಾ ಇರ್ಬೋದು. ಮಿನಿಟ್ ಮಾಡ್ದ ಚಿನ್ನಿ? ಟಿವಿ ನೋಡ್ತಾವಳೆ, ಟಿವಿ ನೋಡಿಕೊಂಡು ಹಂಗೆ ಮಲಿಕೊಂಡವಳೆ. ಸರಿ, ನಾನು ಊಟ ಕೊಡೋಣ ಅಂದ್ಕೊಂಡು ಕಿಚನಲ್ಲಿ ಬಂದೆ. ಹಂಗೆ ಕೆಲಸ ಮಾಡ್ತಾ ಇರ್ತೀನ, ಆಮೇಲೆ ಏನು ಅಡುಗೆ ಮಾಡೋದನ್ನೆಲ್ಲ ತೋರಿಸೋಕೆ ಮರೆತೇ ಹೋಗ್ಬಿಡುತ್ತದೆ, ಅದಕ್ಕೆ ಏನೂ ತೋರಿಸಿಕ್ಕಿಲ್ಲ. ಅದಕ್ಕೆ ಇವಾಗ ಅಡುಗೆ ಮಾಡಿ ಎಲ್ಲ ಆಯ್ತಲ್ವಾ, ಸರಿ ಆಯಿತು ಊಟ ಮಾಡೋಕ್ಕೆ. ಒಂದು ಸ್ವಲ್ಪ ಊಟ ಮಾಡ್ಕೊಂಬಿಡೋಣ, ಹೊಟ್ಟೆ ಹಸ್ತಿದೆ. ಆವಾಗಲೇ 3 ಗಂಟೆ ಆಗಿದೆ ಟೈಮು. ಸರಿ ಬನ್ನಿ ಫ್ರೆಂಡ್ಸ್, ಇವತ್ತಿನ ಊಟ ಏನೇನು ಮಾಡ್ತೀನಿ ಅಂಥೇಳಿ ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹಾಗೆ ಊಟ ಎಲ್ಲ ಮಾಡಿ ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಇವತ್ತಿನ ವ್ಲಾಗ್.
ಊಟ ಮಾಡೋಣ ಬಾ. ನೋಡಿ ಹೆಂಗಾಗಿದೀಯ ನೀನು, ಹೆಂಗೆ ಕಾಣ್ತಾ ಇದೀಯ ನೋಡು. ಫ್ರೆಂಡ್ಸ್, ಇವತ್ತಿನ ಊಟ ಮುದ್ದೆ, ಸಾಂಬಾರ್, ಚಿಕನ್ ಫ್ರೈ, ಒಂದು ಸ್ವಲ್ಪ ಸೌತೆಕಾಯಿ. ಇದು ನನ್ನ ಮಗಳಿಗೆ ಸಾಂಬಾರು ಮತ್ತು ಅನ್ನ.
ಊಟ ಎಲ್ಲ ಮಾಡಿ ಇಲ್ಲಿ ಊಟ ಎಲ್ಲ ಮಾಡಿ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಬೇಗ ಬೇಗ ಊಟ ಮಾಡ್ಕೊಂಬಿಡು.
Hi friends, welcome back. ಇವಾಗ ನಾನು ಸಂಜೆಯಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬಟ್ಟೆ ಫೋಲ್ಡ್ ಮಾಡ್ತಾ ಇದ್ದೆ, ಹಾಗೇನೆ ನಿಮ್ಮ ಜೊತೆನೂ ಬ್ಲಾಗ್ ಶೇರ್ ಮಾಡೋಣ, ಬ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಮಾಡಿದೆ, ಊಟ ಏನೇನು ಮಾಡಿದೆ ಅಂತೇಳಿ ತೋರಿಸ್ದೆ ನಿಮಗೆ. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು TV ನೋಡಿದೆ, ಆಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿದೆ. ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು, ಅಂದರೆ ಬೆಳಗ್ಗೆಯಿಂದ ಮಾಡಿದ್ದೆ, ಚಿಕನೆಲ್ಲ ತೊಳೆದಿದ್ದೆ, ಮಟನೆಲ್ಲ ತೊಳೆದಿದ್ನಲ್ವ, ಆವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಊಟ ಮಾಡಿರೋದೊಂದು ಇತ್ತು, ಅದೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಸ್ಟವ್ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಗುಡಿಸಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಬೆಳಿಗ್ಗೆಯಿಂದ ಆಗಿರ್ಕಿಲ್ಲ ಇವತ್ತು, ಅದಕ್ಕೆ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಫಸ್ಟು ತಲೆಗೆಲ್ಲ ಎಣ್ಣೆ ಹಚ್ಚಿದೆ. ನನ್ನ ಮಗಳಿಗೂ ಹಚ್ಚಿದ್ದೀನಿ, ನಾನು ಹಚ್ಕೊಂಡೆ. ಹಚ್ಕೊಂಡು ಆಮೇಲೆ ಇವಾಗ ಬಟ್ಟೆ ಒಂದಿತ್ತು, ಬಟ್ಟೆ ಫೋಲ್ಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 5:30 ಆಗಿದೆ. ಬಟ್ಟೆ ಇದೆ, ಸ್ವಲ್ಪ ವಾಶ್ ಮಾಡಿದ್ದು ಎಲ್ಲ ಎತ್ಕೊಂಬಂದೆ. ಎತ್ಕೊಂಬಂದು ಇಟ್ಕೊಂಡಿದ್ದೆ ಮೊನ್ನೆನೇ, ನಿನ್ನೆನೇ ಹಬ್ಬ ಇತ್ತಲ್ವ, ಆವಾಗಲೇ ಹೋಗಿ ಎತ್ಕೊಂಬಂದಿದ್ದೆ. ಇನ್ನು ಫೋಲ್ಡ್ ಮಾಡೋಕ್ಕೆ ಟೈಮ್ ಇದ್ದಿಕ್ಕಿಲ್ಲ, ಅದಕ್ಕೆ ಇವಾಗ ಫೋಲ್ಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಇಷ್ಟು ಬಟ್ಟೆ ಇದೆ, ಇಷ್ಟು ಬಟ್ಟೆ ಇದೆ, ಅದೆಲ್ಲ ಇವಾಗ ಫೋಲ್ಡ್ ಮಾಡಬೇಕು. ಬನ್ನಿ ಫೋಲ್ಡ್ ಮಾಡೋಣ, ಹಂಗೇನೆ ಬ್ಲಾಗ್ ಕಂಟಿನ್ಯೂನು ಮಾಡ್ತೀನಿ.
ಫ್ರೆಂಡ್ಸ್, ಏನು ಗೊತ್ತಾ, ಏನು ಕೆಲಸ ಮಿಕ್ಕಿದ್ರೂ ಈ ಬಟ್ಟೆ ಫೋಲ್ಡ್ ಮಾಡೋದು, ಬಟ್ಟೆ ತೊಳೆಯೋದು, ಆಮೇಲೆ ಪಾತ್ರೆ ತೊಳೆಯೋದು, ಕಿಚನ್ ಕ್ಲೀನ್ ಮಾಡೋದು, ಆ ಕೆಲಸ ಮಾತ್ರ ಕಡಿಮೆ ಆಗೋದಿಲ್ಲ, ಅದು ಜಾಸ್ತಿಯೇ ಆಗ್ತಾ ಇರುತ್ತೆ. ಇವತ್ತು ನೋಡಿ, ನಿನ್ನೆನೇ ಎಲ್ಲ ಫುಲ್ ವಾಶ್ ಮಾಡಿ ಇವೆಲ್ಲ ಎತ್ಕೊಂಬಂದಿರೋದು ಬಟ್ಟೆ, ಹಂಗೂ ಇವತ್ತು ಇದೆ. ಹೀಗೆ ಆಗುತ್ತೆ, ಎಲ್ಲರ ಮನೇಲೂ ಇದೆ ಅಲ್ವಾ, ನಾವಿರೋದೇ ಕೆಲಸಕ್ಕೆ ಅನ್ನೋದು ಮಾಡೋದು ಅಷ್ಟೇ. ಇವಾಗ ಆಲ್ಮೋಸ್ಟು ಬಟ್ಟೆಗಳೆಲ್ಲ ಎತ್ಕೊಂಬಂದಿದ್ನಲ್ವ, ಅದು ಹಾಗೆ ಇಟ್ಟಿದ್ದೆ, ಅದು ಹಾಗೆ ಇರುತ್ತೆ. ನಾನೇ ಫೋಲ್ಡ್ ಮಾಡಬೇಕು, ಯಾರೂ ಫೋಲ್ಡ್ ಮಾಡೋದಿಲ್ಲ ಅಂಥೇಳಿ ನಾನೇ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಥರ ಥರ ಪ್ಲೇಸಿಗೆ ಇಡಬೇಕು. ಇವಾಗ ನನ್ನ ಮಕ್ಕಳದೆಲ್ಲ ಸ್ಕೂಲ್ ಡ್ರೆಸ್ ಎಲ್ಲ ವಾಶ್ ಮಾಡಿದ್ದೆ ಅಂಥೇಳಿ ನಿನ್ನೆ ವ್ಲಾಗಲ್ಲೇ ಹೇಳಿದ್ನಲ್ವ, ಅದು ಎಲ್ಲ ಎತ್ಕೊಂಬಂದು ಹಾಗೆ ಇಟ್ಟಿದ್ದೆ, ಏನೂ ಮಾಡಿರ್ಕಿಲ್ಲ. ಅದಕ್ಕೆ ಇವಾಗೆಲ್ಲ ಫುಲ್ ಎಲ್ಲ ಎತ್ತಿ ಇಡ್ತಾಯಿದ್ದೀನಿ. ಶೂ, ಬ್ಯಾಗು ಅವೆಲ್ಲ ಎತ್ತಿಟ್ಟಿದ್ದೀನಿ. ಜಸ್ಟ್ ಸ್ಕೂಲ್ ಡ್ರೆಸ್ ಮಾತ್ರ ಎತ್ತಿಡಬೇಕಾಗಿತ್ತು, ಅದೊಂದು ಎತ್ತಿ ಇಟ್ಬಿಟ್ರೆ ಅದು ಒಂದು ಕೆಲಸ ಆಗುತ್ತೆ ಅಂಥೇಳಿ ಅದು ಮಾಡ್ತಾಯಿದ್ದೀನಿ. ಅದೊಂದು ಆದರೆ ಇವಾಗ ಮುಗೀತು ಎಲ್ಲ ಕೆಲಸ, ಫುಲ್ ಕ್ಲೀನ್ ಆದಂಗೆ. ಆಮೇಲೆ ಇವಾಗ ಮತ್ತೆ
ನನ್ನ ಮಕ್ಕಳು ಇರೋದ್ರಿಂದ ಒಂದು 2 ಡೇಸ್ ಒಂದ್ಸಲ ಮತ್ತೆ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡೋದು ಅದೆಲ್ಲ ಮಾಡ್ತಾ ಇರ್ಬೇಕು. ಇವಾಗ ಅವಳು ಇದ್ದಿಲ್ಲ ಅಂದರೆ ವೀಕ್ಲಿ ಒನ್ಸು 2 ಸಲ 2 ಸಲ ತೆಗಿತಾ ಇರ್ತೀನಿ ವಾರಕ್ಕೆ. ಅವಳಿದ್ಲು ಅಂದರೆ ಒಂದು ದಿನ ಬಿಟ್ಬಿಟ್ಟು ಒಂದಿನ ಅಂದರೆ ಆಟ ಆಡ್ತಿರ್ತಾಳೆ, ಎಲ್ಲಿ ಬೇಕಾದರೂ ಕುಣಿತಾ ಇರ್ತಾಳಲ್ವ, ಅದಕ್ಕೆ ಆ ಥರ ಮಾಡ್ಕೋತೀನಿ. ಇವಾಗ ಎಲ್ಲ ಫೋಲ್ಡ್ ಮಾಡಿ ಎಲ್ಲ ಇಟ್ಟಿದ್ದೆ. ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಆಯಿತು ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಏನು ಕೆಲಸ ಮಾಡೋಣ ಅಂತೇಳಿ ನೋಡಬೇಕು. ಬನ್ನಿ, ಇವತ್ತಿಂದ ವ್ಲಾಗ್ ಸಿಂಪಲಾಗಿ ಇರುತ್ತೆ. ಇವತ್ತಿನ ವ್ಲಾಗ್ ಸಿಂಪಲಾಗೇ ಇದೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ನೋಡೋಣ ನಾಳೆಯಿಂದ ವ್ಲಾಗ್ಸ್ ಹೇಗಿರುತ್ತೆ ಅಂಥೇಳಿ ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ. ನಾಳೆ ವ್ಲಾಗು ಖಂಡಿತಾಗ್ಲೂ ನೋಡೋಣ ಯಾವ ಥರ ಇದೆ ಅಂಥೇಳಿ. ಪ್ಲ್ಯಾನಿಂಗ್ ಅಂತೂ ಮಾಡ್ಕೊಂಡಿದ್ದೀನಿ, ಆ ಥರ ಸಕ್ಸಸ್ ಆದರೆ ಸರಿ ಹೋಗುತ್ತೆ ಅಂಥೇಳಿ ನೋಡೋಣ. ಹಾಗೆ ಸಮ್ಮರ್ ವೆಕೇಷನ್ ಬಂತು, ಸಮ್ಮರ ಇವಾಗ ಸ್ಕೂಲೆಲ್ಲ ರಜೆ ಬಿದ್ದಿದೆ. ನೀವು ಯಾರ್ಯಾರು ಯಾವುದೇ ಎಲ್ಲೆಲ್ಲ ಟ್ರಿಪ್ಪಿಗೆ ಹೋಗ್ತಾ ಇದ್ದೀರಾ, ಆಮೇಲೆ ಊರಿಗೆ ಹೋಗಿದ್ದೀರಾ, ಎಲ್ಲಿ ಇಲ್ಲೇ ಇದ್ದೀರಾ, ನಿಮ್ಮ ನಿಮ್ಮ ಊರಲ್ಲೇ ಇದ್ದೀರಾ ಅಂಥೇಳಿ ನನಗೂ ಕಮೆಂಟ್ ಮಾಡಿ. ನಾವು ಎಲ್ಲೂ ಹೋಗಿಲ್ಲ, ಒಂದು ವಾರ ಆಯಿತು, ಇವಾಗ ಮನೆಯಲ್ಲೇ ಇದ್ದೀವಿ.
ಫ್ರೆಂಡ್ಸ್, ಆಲ್ಮೋಸ್ಟ್ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಮ್ಮ ಹಸ್ಬೆಂಡ್ದೆಲ್ಲ ಎತ್ತಿಟ್ಟೆ, ನಂದು ಒಬ್ಳದೇ ಇದೆ, ನನ್ನ ಮಗಳದ್ದು ಇದೆ. ಅವರಿಬ್ರದ್ದು ಹೋಗಿ ಎಲ್ಲ ಎತ್ತಿಟ್ಬಿಟ್ಟು ನಂದು ಅವ್ರದ್ದು ಇಟ್ಬಿಟ್ಟು ಬರ್ತೀನಿ. ಏನೇನೋ ಮಾತಾಡ್ತಾ ಇದ್ದೀನಿ, ಇಟ್ಬಿಟ್ಟು ಬರ್ತೀನಿ, ಆಮೇಲೆ ಇಡ್ತೀನಿ. ಫ್ರೆಂಡ್ಸ್, ಇವಾಗ ಅಷ್ಟು ಕೆಲಸ ಮಾಡೋ ತನಕ 6 o'clock ಆಗಿದೆ. ಇವಾಗ ಜಸ್ಟು ನನ್ನ ಮಗಳಿಗೆ ಹಾಲು ಕೊಡಬೇಕು ಅಂತ ಇದ್ದೀನಿ. ಹಾಲು ಕೊಡಬೇಕು, ಮಮ್ಮಿ ಹಾಲು ಕೊಡು ಅಂತ ಇದ್ಲು. ಸರಿ, ಇವಾಗ ಹಾಲು ಬಿಸಿ ಮಾಡೋಕ್ಕಿಡ್ತೀನಿ. ಇವಾಗ ಅದು ಹಾಲೆಲ್ಲ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇಲ್ಲಿ ಪಾತ್ರೆಗಳೆಲ್ಲ ತೊಳೆದಿದ್ದೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ನನ್ನ ಮಗಳಿಗೂ ಹಾಲು ಕೊಟ್ಟೆ. ಅಂದರೆ ಬಿಸಿ ಮಾಡೋಕ್ಕಿಟ್ಟಾಗ ವ್ಲಾಗ್ ಮಾಡಿದೆ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ. ಅವಳಿಗೆಲ್ಲ ಹಾಲು ಹಾಕಿ ಕೊಟ್ಬಿಟ್ಟೆ. ನನ್ನ ಹಸ್ಬೆಂಡ್ಗೆ ಟೀ ಬೇಕು ಅಂತ ಹೇಳಿದ್ರು, ಸರಿ ಅಂತ ಟೀ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ರೂಮಲ್ಲಿ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ನಲ್ವ, ಅದು ಎಲ್ಲ ಎತ್ತಿಟ್ಬಿಡೋಣ, ಅಷ್ಟು ತನಕ ಟೀ ಬೆಂದು ಬರ್ತದೆ, ಆಮೇಲೆ ಹಾಕ್ಕೊಡೋಣ ಅಂದ್ಕೊಂಡು ಬಂದಿದ್ದೀನಿ. ಹಾಗೆ ನಿಮಗೆ ಒಂದು ಸ್ವಲ್ಪ ಸೌಂಡ್ ಬರ್ತಾ ಇರೋದು, ನನ್ನ ಮಗಳು TV ಹಾಕೋಳೆ, ಇನ್ನೊಂದು ವಾಷಿಂಗ್ ಮಿಷಿಂಗಲ್ಲಿ ಬಟ್ಟೆ ಡ್ರೈ ಆಗ್ತಾ ಇದೆ. ವಾಷಿಂಗ್ ಮಿಷಿನ್ ಡ್ರೈ ಸ್ವಲ್ಪ ಕೇಳಿಸ್ತದೆ, TV ಸ್ವಲ್ಪ ಕಡಿಮೆ ಸೌಂಡ್ ಮಾಡವಳೆ, ಆದ್ರೂ ವಾಷಿಂಗ್ ಮಿಷಿಂಗಲ್ಲಿ ಜೋರಾಗಿ ಕೇಳಿಸ್ತೈತೆ. ಡ್ರೈ ಆಗ್ತಾ ಇದ್ರಿಂದ ಸ್ವಲ್ಪ ಸೌಂಡ್ ಕೇಳುತ್ತಾ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಒಂದು 2 ನಿಮಿಷ ಅಷ್ಟೇ.
ಇವಾಗೆಲ್ಲ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿ ಇಡ್ತೀನಿ. ಹಾಗೆ ಫೋಲ್ಡ್ ಮಾಡಿ ಇಟ್ಟಿರೋದು ಅದ್ರ ಅದ್ರ ಪ್ಲೇಸಿಗೆ ಇಟ್ಕೊಂಡು ಬಂದುಬಿಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೇಲಿ ಸಿಂಪಲ್ ಆದ ನಾನ್ ವೆಜ್ ಹಬ್ಬ ಹೇಗೆ ಮಾಡಿದ್ದೀವಿ ಅಂತೇಳಿನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತೇನು ಊಟಕ್ಕೇನೂ ಇಲ್ಲ, ಅಲ್ಲನೂ ಇದೆ. ರೈಸು ಮುದ್ದೆ ಮಾಡ್ಕೊಂಡಿದ್ದಲ್ಲ ಮಧ್ಯಾಹ್ನ, ರೈಸು ಮಾಡಿದ್ದೆ, ಅದಕ್ಕೆ ರೈಸ್ ಇದೆ. ಅದೇ ರೈಸು ಮಧ್ಯಾಹ್ನ ಊಟ ರಾತ್ರಿ ಊಟ ಮಾಡ್ಕೋತೀನಿ. ನಾನಂತೂ ಊಟ ಮಾಡೋದಿಲ್ಲ, ನನ್ನ ಹಸ್ಬೆಂಡು ನನ್ನ ಮಗಳು ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೋತಾರೆ. ನಾನು ಜಸ್ಟು ಸೌತೆಕಾಯಿ ಮತ್ತು ಏನಾದರೂ ಒಂದು ತಿನ್ಕೊಂಬಿಡೋಣ ಅಂತ ಹೇಳ್ಕೊಂಡಿದ್ದೀನಿ, ಪ್ಲ್ಯಾನ್ ಮಾಡಿದ್ದೀನಿ. ಅದಕ್ಕೆ ನಾನೇನು ತಿನ್ನೋದಿಲ್ಲ, ಅವರಿಬ್ರಿಗೂ ಆಗುತ್ತೆ, ಏನು ಮಾಡೋಂಗಿಲ್ಲ ಅಡುಗೆ. ಹಾಗೆ ಕಬಾಬ್ ಇಟ್ಟು ಕಲಸಿಟ್ಟಿದ್ನಲ್ಲ ಬೆಳಗ್ಗೆ, ಅದು ಇದೆ, ಅದು ಹಾಕ್ಕೊಡ್ತೀನಿ. ಇನ್ನು ನಾಳೆ ಬುಧವಾರ ಆಗಿದ್ರಿಂದ ನಾನ್ ವೆಜ್ ತಿಂತೀವಲ್ವ, ನಾಳೆ ಬುಧವಾರ ತಿನ್ಬೋದು ಅಂಥೇಳಿ ಒಂದು ಸ್ವಲ್ಪ ಸ್ವಲ್ಪ ಬೇಕಿದಷ್ಟು ಕಬಾಬು ಮಾಡ್ಕೋತೀನಿ. ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಅದೇ ಥರ ವ್ಲಾಗ್ಸ್ ಮಾಡ್ತೀನಿ. ಹಾಗೆ ಮುಂದಿನ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಹೊಸ ವ್ಲಾಗಲ್ಲಿ ಹೊಸ ಥರ ಮಾಡೋಕ್ಕೆ ಪೂರ್ತಿ ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗಿದ್ರಿಂದ ನಮ್ಮ ಸಮ್ಮರ್ ವೆಕೇಷನು ಸ್ಟಾರ್ಟ್ ಆಗುತ್ತೆ, ಅದು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಓಕೆನಾ? ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತು ನಾಳೆನ ವ್ಲಾಗ್ ಜೊತೆ ಸಿಗೋಣ. Thank you for watching. ನೀವು ನನ್ನ ಪೂರ್ತಿ ವ್ಲಾಗ್ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿದರೆ thank you for watching. Bye.